ಹಾಯ್ ಸ್ನೇಹಿತರೆ, welcome back our Job Alert in Kannada YouTube channel. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೆ ಇಂತ್ರ ಅಫಿಷಿಯಲ್ ಆಗಿ ನಿಮ್ದ ಸ್ಕೋರ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಯಾವ ಅಭ್ಯರ್ಥಿ ಎಕ್ಸಾಮನ್ನು ಅಟೆಂಡ್ ಮಾಡ್ತಾರೆ ಪ್ರತಿಯೊಬ್ಬರದ್ದು ಕೂಡ ಈಗ ನೀವು ಎಷ್ಟು ಅಂಕಗಳನ್ನ ತೆಗೆದುಕೊಂಡು ಡಿಸ್ಟಿಕ್ ವೈಸ್ ಅಂಕಗಳನ್ನು ಕೂಡ ಬಿಟ್ಟಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ನಿನ್ನೆ ತಾನೇ ಕೃಷ್ಣ ಬೈರೇಗೌಡ ಸರ್ ಅವರು ಸುದ್ದಿಗೋಷ್ಠಿಯಲ್ಲಿ ಈ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಇಂಟರ್ವ್ಯೂ ಇರುತ್ತಾ ಅಥವಾ ಅದರ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಅದೇ ರೀತಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಅದೇ ರೀತಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಭ್ರಷ್ಟಾಚಾರ ಏನಾದರೂ ಎಸಗಿದೆಯಾ ಅಂತ ಅದನ್ನು ಕೂಡ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ತಾನೇ ನಡೆದ ಸುದ್ದಿಗೋಷ್ಠಿಯಲ್ಲಿ ಕೃಷ್ಣ ಬೈರೇಗೌಡ ಸರ್ ಅವರು ಈ ವಿಲೇಜ್ ಅಕೌಂಟಿಗೆ ಸಂಬಂಧಿಸಿದಂತೆ ಇಂಟರ್ವ್ಯೂ ಇರುತ್ತಂತ ಕೇಳಿದ್ರು. ಒಂದಿಷ್ಟು ಮಾಧ್ಯಮ ಮಿತ್ರರು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದ ಸಂದರ್ಶನ ಆದರೂ ಇರುತ್ತಂತ ಕೇಳಿದ್ರು. ಆಗ ಅವರು ಏನು ಹೇಳಿದ್ರಪ್ಪ ಅಂದ್ರೆ, ಮೊದಲಿಗೆ ಇದನ್ನ ವಿಲೇಜ್ ಅಕೌಂಟನ್ನು ಕೇವಲ ಪಿ ಯು ಸಿಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಮೆರಿಟನ್ನು ಸಿದ್ಧಪಡಿಸಿದ ನಂತರ ಆಯ್ಕೆಯನ್ನು ಮಾಡಿಕೊಳ್ತೀವಿ. ಏನು ಎರಡ್ ಸಾವಿರ ಇಪ್ಪತ್ತ ಇಪ್ಪತ್ತರಲ್ಲಿ ಕೊರೋನಾ ಬಂತಲ್ಲ, ಕೊರೋನಾ ಬಂದ ಕಾರಣಕ್ಕಾಗಿ ಇದನ್ನ ನಾವು ಕೇವಲ ಈಗ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ. ಇದಕ್ಕೆ ಯಾವುದೇ ರೀತಿಯ ಇಂಟರ್ವ್ಯೂ ಕೂಡ ಇರಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಯಾವುದೇ ರೀತಿಯ ಸಂದರ್ಶನ ಕೂಡ ಇರಲ್ಲ. ಸಂದರ್ಶನ ಏನಾದರೂ ಏರ್ಪಡುತ್ತಂದ್ರೆ ಸಾಕಷ್ಟು ರೀತಿಯಲ್ಲಿ ಏನ್ ಕೇಳಿ ಬರ್ತಾ ಇತ್ತಪ್ಪ ಅಂದ್ರೆ ಅಂದ್ರೆ ಈಗ ಸಂದರ್ಶನ ಆದ್ರೂ ಏನ್ರ ಇಟ್ರಂದ್ರ ಈ ಹುದ್ದೆಗಳನ್ನ ರೊಕ್ಕ ಕೊಟ್ಟು ಡೀಲ್ ಅಥವಾ ದುಡ್ಡು ಕೊಟ್ಟು ಡೀಲ್ ಮಾಡ್ತಾರಂತ ಈ ಮಾಹಿತಿಯನ್ನ ಕೇಳಿ ಬರ್ತದ. ಅದಕ್ಕಾಗಿ ಕೃಷ್ಣ ಬೈರೇಗೌಡ ಸರ್ ಏನು ಹೇಳಿದ್ರಪ್ಪ ಅಂದ್ರೆ, ಯಾವುದೇ ಕಾರಣಕ್ಕೂ ಇದಕ್ಕೆ ಸಂದ ಸಂಬಂಧಿಸಿದಂತೆ ಯಾವುದೇ ಇಂಟರ್ವ್ಯೂ ಕೂಡ ಇರಲ್ಲ. ಅದಕ್ಕೆ ಯಾವುದೇ ರೀತಿಯ ಭ್ರಷ್ಟಾಚಾರ ಎಸಗಲ್ಲ. ಅದಕ್ಕಾಗಿ ನಾವು ಇಲ್ಲಿ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಸಂದರ್ಶನ ಅಥವಾ ಇಂಟರ್ವ್ಯೂ ಇರಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇಲ್ಲಿ ಬೇಕಾದ್ರೆ ಅವ್ರ ಕಡೆಯಿಂದ ಅವರೇ ಸ್ಪಷ್ಟವಾಗಿ ಹೇಳಿದ ಮಾಹಿತಿ ಕೊಡಲೇ ಇರ್ತದೆ. ಇಲ್ಲಿ ನೋಡ್ಕೊಂಡ್ ಬನ್ನಿ.
ಸ್ನೇಹಿತರೆ, ನೀವೇನಾದರೂ ನಾನ್ H K P D O ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಪಿ ಡಿ ಒ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಕೊನೆಯ ಮೂಮೆಂಟಲ್ಲಿ ಓದಬೇಕಾದ ರಿವಿಷನ್ ನೋಟ್ಸ್ಗಳು ಇವಾಗಿರ್ತವೆ. ಪ್ರತಿಯೊಂದು ಕೂಡ ಶಾರ್ಟ್ಕಟ್ ವೇದಲ್ಲಿ ಇರ್ತವೆ. ಯಾಕಂದರೆ ನೀವು ಆಲ್ರೆಡಿ ಈಗ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ಗಳನ್ನು ಕವರ್ ಮಾಡಿರ್ತಾರೆ. ಈಗ ನಿಮಗೆ ಒಂದು ಲಾಸ್ಟ್ ಏಳರಿಂದ ಎಂಟು ದಿನ ಮಾತ್ರ ಟೈಮ್ ಇರ್ತದೆ. ಈ ಏಳರಿಂದ ಎಂಟು ದಿನದಲ್ಲಿ ಪ್ರತಿಯೊಂದು ಟಾಪಿಕನ್ನು, ಸಿಲೆಬಸ್ಸಲ್ಲಿರುವ ಪ್ರತಿಯೊಂದು ಟಾಪಿಕ್ನ, ಪ್ರತಿಯೊಂದು ಬುಕ್ಕನ್ನು ಓದೋಕ್ಕಾಗಿರಲ್ಲ. ಈ ರೀತಿ ಶಾರ್ಟ್ಕಟ್ ನೋಟ್ಸ್ಗಳನ್ನಿಂದ ಒಂದು ಮುನ್ನೂರಿಂದ ನಾಲ್ಕುನೂರು ಪೇಜ್ ಒಳಗಡೆ ಪ್ರತಿಯೊಂದು ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಿಸಿದ ಡೀಟೇಲ್ ಆದ ಯಾವುದೇ ಒಂದು ಕ್ವಶನನ್ನು ಮಿಸ್ ಮಾಡದೆ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿ ಪ್ರತಿಯೊಂದು ಕೂಡ ಶಾರ್ಟ್ಕಟ್ ನೋಟ್ಸ್ಗಳಿರ್ತವೆ. ಇವು ಲಾಸ್ಟ್ ಮೂಮೆಂಟಲ್ಲಿ ರಿವಿಷನ್ಗೋಸ್ಕರ ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಇದ್ರ ಜೊತೆಗೆ ನಮ್ಮ ಕೆ ಪಿ ಎಸ್ ಸಿದವರು ನಡೆಸುವ ಸಾವಿರ ಕ್ವಶನ್ಗಳ ಕ್ವಶನ್ಗಳು ಮತ್ತು ಆನ್ಸರ್ಗಳು, ಅಂದ್ರೆ ಸಾವಿರ ಕ್ವಶನ್ ಓಲ್ಡ್ ಕ್ವಶನ್ ಪೇಪರ್ದ ಏನಿರುತ್ತಲ್ಲ, ಪ್ರತಿಯೊಂದನ್ನು ಕೂಡ ಒಂದು ಕಡೆ ಕ್ರೋಢೀಕರಿಸಿ ಮಾಡಿದ ಪಿ ಡಿ ಎಫ್ ಕೂಡ ಇರ್ತದೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಈ ನೋಟ್ಸು ಮತ್ತು ಅದೇ ರೀತಿ ಪ್ರತಿಯೊಂದು ಈಗ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಿಸಿದ ನೋಟ್ಸ್ ಬೇಕಾದರೆ ಕೆಳಗಡೆ ಕೊಟ್ಟಿರೋ ನಂಬರನ್ನು ಸಂಪರ್ಕಿಸಿ. ಇವರು ನಿಮಗೆ ನೋಟ್ಸ್ನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ನೇರವಾಗಿ ರಿಕ್ರೂಟ್ಮೆಂಟ್, ನೋ ಇಂಟರ್ವ್ಯೂ. ಇಂಟರ್ವ್ಯೂ ಇದ್ರೆ ತಾನೇ ಎಲ್ಲ ಬಾಧೆ. ಸೊ ಇಂಟರ್ವ್ಯೂ ಡೈರೆಕ್ಟ್ ಆಗಿ ಅವರಿಗೆ ರೋಸ್ಟರ್ ಮೆರಿಟ್ ಅದ್ರ.
ಕೇಳಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ಇಂಟರ್ವ್ಯೂ ಕೂಡ ಇರಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲಿ ಕೂಡ ದುಡ್ಡು ಕೊಟ್ಟರೆ ಈ ಹುದ್ದೆಗಳು ಸಿಗ್ತಾವ ಅಂತ ನಿಮ್ಮ ತಲೆಗಿಂತ ತೆಗೆದುಬಿಡ್ರಿ. ಯಾವುದೇ ರೀತಿಯ ಅಕ್ರಮ ಕೂಡ ನಡೆಯಲ್ಲ. ಅದಕ್ಕಾಗಿ ಸ್ನೇಹಿತರೆ, ಇಲ್ಲಿ ಏನು ಹೆಚ್ಚಿನ ಅಂಕಗಳನ್ನ ಯಾರೆಲ್ಲ ಅಭ್ಯರ್ಥಿಗಳು ತೆಗೆದುಕೊಂಡಿರಲ್ಲ ಈಗ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ, ಅವರಿಗೆ ಮಾತ್ರ ಇಲ್ಲಿ ಹುದ್ದೆಗಳು ಸಿಗ್ತಾವ. ಇಲ್ಲಿ ಯಾವುದೇ ರೀತಿಯ ನೀವು ಯಾವ ಸುಳ್ಳು ಸುಳ್ಳು ಮಾಹಿತಿಗೆ ಬೆಲೆಯನ್ನ ಕೊಡದೆ ನಿಮ್ಮ ಮುಂದಿನ ಎಕ್ಸಾಮ್ಗೆ ತಯಾರಿ ನಡೆಸಿ. ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟರೆ ಯಾವುದೂ ಹುದ್ದೆ ಸಿಗಲ್ಲ. ಇಲ್ಲಿ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ಅಕ್ರಮ ಎಸಗದೆ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆದಿರುತ್ತೆ. ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ವಿನಃ ಇಲ್ಲಿ ದುಡ್ಡು ಕೊಟ್ಟರೆ ಹುದ್ದೆ ಸಿಗುತ್ತೆ ಅನ್ನೋದು ಸುಳ್ಳು ಸ್ನೇಹಿತರೆ. ಇಲ್ಲಿ ಕಟ್ಟಿ ಕೂತು ಮಾತಾಡೋರ ಮಾತನ್ನ ಕೇಳಕ್ ಹೋಗ್ಬೇಡ್ರಿ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ರೀತಿ ಹುದ್ದೆಗಳನ್ನ ದುಡ್ಡಿಗೆ ಮಾರಲ್ಲ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಯಾವಾಗಂತ. ಸ್ನೇಹಿತರೆ, ನಿಮ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಬಂದು ಇನ್ನೊಂದು ಮೂವತ್ತರಿಂದ ನಲವತ್ತು ದಿನದ ಒಳಗಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಕರೀತಾರ. ಸ್ನೇಹಿತರು, ಅಫಿಷಿಯಲ್ಸ್ಗಳಿಂದ ಏನು ಕೆಇದಲ್ಲಿರೋ ಅಫಿಷಿಯಲ್ಸ್ಗಳಿಂದ ಬಂದ ಮಾಹಿತಿ ಪ್ರಕಾರ ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಬಂದು ನಿಮ್ಮದು ಒಂದು ಮೂವತ್ತರಿಂದ ನಲವತ್ತು ದಿನದ ಒಳಗಾಗಿ ನಿಮ್ಮದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಕರೀತಾರ. ಅದಕ್ಕಾಗಿ ನಿಮ್ಗೆ ಇನ್ನ ಸಾಕಷ್ಟು ರೀತಿಯಲ್ಲಿ ಟೈಮ್ ಇರ್ತದೆ. ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ಅಲ್ಲಿ ಪ್ರಾಬ್ಲಮ್ ಇದ್ದಂದ್ರೆ ಇನ್ನೊಂದು ಸಾರಿ ನೋಡಿಕೊಳ್ಳಿ. ನಿಮ್ದು ಎಸ್ ಎಸ್ ಎಲ್ ಸಿ ಅಂಕಗಳಲ್ಲಿ ಯಾವ ರೀತಿ ಸ್ಪೆಲ್ಲಿಂಗ್ ಇರುತ್ತೆ ಆ ರೀತಿ ಸ್ಪೆಲ್ಲಿಂಗ್ ಕೂಡ ಇರಬೇಕಾಗಿರ್ತದೆ. ಅದಕ್ಕಾಗಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ನಿಮ್ದು ಸರಿಯಾದ ರೀತಿಯಲ್ಲಿ ಇದಾವ ಇಲ್ಲ ಅಂತ ಚೆಕ್ ಮಾಡಿಸಿಕೊಳ್ಳಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಹೊಸ ಮಾಹಿತಿ ಸಿಕ್ಕರೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.